ಅಂದ್ರೆ ಒಂದು 50,000 ಕಡಿಮೆ ಕೊಡಪ್ಪ ಹಂಗಾರ 3.5 ಲಕ್ಷ.
ಹೆಂಗೆ ಗೊತ್ತಾಗುತ್ತೆ ಅವರಿಗೆ?
ಇಲ್ಲ, 50,000 ಕಡಿಮೆ ಅಂದ್ರೆ 3.5 ಲಕ್ಷ ಆಕತಿ.
ಹಾಂ
ಸಾಯ ಮುಂದೆ ಜೀವ ಬಿಡೋ ಮುಂದೆ ಹಗ್ಗ ಕೈಯಾಗ ಕೊಟ್ಟರೆ ನಾವು ಪ್ರಾಣ ಬಿಡ್ತಲ್ಲಿ ಮಟ್ಟ ಬಿಡಲ್ಲ ಅಂತ ಹೇಳಿದ್ದೀನಿ.
ಅವು ಹಲ್ಲೆ ಮಾಡಿಲ್ಲ ಅವು, ಅವಕ್ಕೆ 8 ಲಕ್ಷ ಹೇಳ್ತಾರೆ ಅವಕ್ಕೆ.
ಹಾಂ, 8 ಲಕ್ಷ ಹೇಳ್ತಾರೆ ಅವರು. 30 ಲಕ್ಷ ರೂಪಾಯಿ. 30 ಲಕ್ಷನ ಆರಾಮ ಫೀಲ್ಡಲ್ಲಿ ಬಿಟ್ಕೊಂಡು ನಿಂತ್ಕೊಂಡಿರಿ,
ಬಾಯಿ ಬಿಟ್ಟು ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತೆ ವ್ಯಾಪಾರ.
ಗೊತ್ತಾಗ್ಬಿಡ್ತೈತಿ.
ಅದಕ್ಕೆ ಮುಚ್ಚಿ ವ್ಯಾಪಾರ ಮಾಡೋದು.
ಇವೆಲ್ಲ ಕಾರ್, ಹಳ್ಳಿ ಕಾರ್ ಇದ್ದಂಗೆ, ಹಳ್ಳಿ ಕಾರ್ ಇದ್ದಂಗೆ.
5-6 ವರ್ಷ ಕಮ್ತಾ ಮಾಡಿದ್ವಿ ಅಂತಂದ್ರೆ ಅದಕ್ಕೆ ರೇಟ್ ಕಡಿಮೆ ಆಗ್ತೈತೆ. 6 ಎತ್ತಿನ ಬಂಡಿ ಹುಡಿದ್ರಿ, 6 ಎತ್ತು ಹುಡಿದ್ರಿ ಅದಕ್ಕೆ ಒಂದು ಟ್ರ್ಯಾಕ್ಟ್ರು, ಒಂದು ಟಾಟಾ ಏಸಿ.
ಹಿರಿಯರ ಶಾಸ್ತ್ರ ಹೋತದ ಅವರೆಲ್ಲ ಕಟ್ಟಿಗೆ ಗಾಡಿ, ಟೈರ್ ಗಾಡಿ.
ಅದು ಎರಡಲ್ಲ ಐತಿ ನಾಲ್ಕಲ್ಲ ಐತಿ ಅಂತಂದ್ರೆ ಅದಕ್ಕೆ ಡಿಮಾಂಡ್ ಇರ್ತೈತೆ ರೀ. ನಾವು ಹಿಡ್ಕೊಂಡು ಹೋದ್ರೆ ರೈತರು ಬಿಡ ಗೆಜ್ಜೆ ರೀ, ಕೊಳ್ಳಂಗಡಿ ಗೆಜ್ಜೆ ಇದೇ ಇಟ್ಟು ಬಿದಿರಿ ಇದು.
ಕಬ್ಬಿಣ ಇಲ್ಲ, ಇದೆಲ್ಲ ಕಬ್ಬಿಣ, ಇವೆಲ್ಲ ಕಬ್ಬಿಣ ಅಷ್ಟೇ ಬಿದ್ರು.
ಹಾಂ, ಇದು ಕಬ್ಬಣ ರೀ, ಇದಿಷ್ಟ ಬಿದಿರು ಅಂತಂದ್ರೆ ಅವಾಗ ಚಕ್ಕಡಿನೇ ಅವಶ್ಯ ಐತ್ರಿ. ಅವಾಗ
ಈಗಿನ ನಮ್ಮ ಕಾಲಕ್ಕೆ ಇರ್ತದೆ. ಈಗೆಲ್ಲ ಶೋಕಿ ಬೇಕಾಗೈತಿ ಈಗೆಲ್ಲ.
ಇಲ್ಲಿ ಮಟ ಬಂದಿರಿ ಅನುಭವ.
ಅನುಭವದಿಂದ ನಾವು ಅನುಭವದಿಂದ ಮಾಡ್ತಿದ್ವಿ. ಆಮೇಲೆ ಮಷಿನ್ ಇರಲೇ ಇಲ್ಲಲ್ರಿ.
ಆಸೆ ಬಸವಣ್ಣ ಮೇಲೆ ಅಷ್ಟು ಆಸೆ ನಂದು. 40 ವರ್ಷದ ವ್ಯಾಪಾರ ಮಾಡಕತ್ತಿ, ಮನೆ ಸಾಕೋದಲ್ಲ, ಬಜೆಟಾಗ ವ್ಯಾಪಾರ ಮಾಡ್ತಾವೆ ಹಾವೇರಿಯಾಗ.
ಹ್ಮ್
ಹೌದು, ನನ್ನ ಸಾಕ ಇಲ್ಲ.
ಇನ್ನೂ ಬೇಸರ ಆಗಿಲ್ಲ ನಿಮಗೆ? 80 ವರ್ಷ ಆತಂತ್ರಿ.
ನಾನು ಹೇಳಿದ್ರೆ ಮಕ್ಕಳು ಸಾಯ ಮುಂದೆ ಜೀವ ಬಿಡೋ ಮುಂದೆ ಹಗ್ಗ ಕೈಯಾಗ ಕೊಟ್ಟರೆ ನಾವು ಪ್ರಾಣ ಬಿಡ್ತಲ್ಲಿ ಮಟ್ಟ ಬಿಡಲ್ಲ ಅಂತ ಹೇಳಿದ್ದೀನಿ.
ಹಾ, ಚೂ
ಆ ಬಸವಣ್ಣ ನಂಬಿ ನಾ ಬಂದಾನೆ, ಆ ಬಸವಣ್ಣ ನನ್ನ ಪ್ರಕೃತಿ ಹಂಗೆ ಕಾದಾನ. ಅದು ಅವನಿಂದ ನಾನು ತುತ್ತು ಊಟ ಮಾಡ್ತಾನೆ, ಮತ್ತು ಇನ್ನೇನು ಬೇಕು?
ಸೇವೆ ಮಾಡ್ಬೇಕು ಅಂತಾನೆ.
ಸೇವೆ ಮಾಡು.
ಹಗ್ಗ ಹಿಡ್ಕೊಂಡ ಪ್ರಾಣ ಬಿಡೋದು.
ಇವು ಹಳ್ಳಿಕಾರಿಗೆ ಬರ್ತಾವು, ಸ್ವಲ್ಪ ಮಿಕ್ಸ್ ಆಕೈತಿ.
ಹಾ,
ಪ್ಯೂರ್ ಹಳ್ಳಿಕಾರಲ್ಲ ಇತ್ತಾಗೆಲ್ಲ ಎರಡು ಇಬ್ಬದಿ ಐತಿ.
ಜವಾರಿ ಪ್ಯೂರ್ ಹಳ್ಳಿ ಕಾರಲ್ಲಿ.
ನಾ ಯಾವಾಗಲೇ ನನ್ನ ವ್ಯಾಪಾರಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿ ಯಾವಾಗಿಂದ ಜಾತ್ರೆಗೆ ಬಿಟ್ಟೇ ಇಲ್ಲ. ನಾನು ಬಂದು ಕಲ್ತಾ ಇದ್ದಾನೆ. ಎಷ್ಟು ಬೇಕು ಅಷ್ಟು ತರೋದು, ಮಾರ್ಕೊಳ್ಳೋದು, ಹೋಗೋದು. ನನಗೆ ಮಕ್ಕಳು 4 ಜನ ಇದ್ದಾರೆ.
ನೀವು ಇದ್ರಲ್ಲೇ ಇರ್ಬೇಕು ಅಂತ ಅವರು ವ್ಯಾಪಾರ ಮಾಡ್ತಾರೆ.
ಅವರು ವ್ಯಾಪಾರ ಮಾಡ್ತಾರೆ, ಒಬ್ಬ ಮಾಡ್ತಾನೆ ಹೋರಿ ವ್ಯಾಪಾರ, ಉಳ್ಕೋದ ಒಬ್ಬ ಹಸಿನ ವ್ಯಾಪಾರ ಮಾಡ್ತಾನೆ.
ಹಾ
ಇಬ್ಬರು ಜಮೀನು ಮಾಡ್ತಾರೆ ಊರಾಗ. ಒಂದು 8-10 ಎಕರೆ ಜಾಸ್ತಿ ಇಲ್ಲ. 200-300 ಎಕರೆ ಜಮೀನ್ದಾರ ಅದಾರ, ಏನು ಮಾಡ್ಬೇಕು?
ಹಾ, ಇಲ್ಲ ಅಂತೆ, ಕನ್ಯಾ ಸಿಗಲ್ಲ ಅಂತ ರೈತರಿಗೆ.
ರೈತರಿಗೆ
ನಾನು ಹುಡ್ಕಕ್ಕೆ ಹೋಗಿದ್ದೆ ಮೊನ್ನೆ, ನನಗೆ
ನಿಮಗ? ಏ ಅಜ್ಜ, ನಿಮಗೇನಾಗಿತ್ತು ಅಜ್ಜ? ನಿಮಗ್ ಹುಡ್ಕಕ್ ಹೋಗಿದ್ರಾ?
ಹ್ಞೂ
ಹಾ ಹಾ, ಸಿಕ್ಲಿಲ್ಲ ನಿಮಗೆ?
ಏ ಬೇಡ ವಯಸ್ಸು
ಅಂದ್ರೆ ನಿಮ್ಮಷ್ಟು ವಯಸ್ಸಾಗಿರೋ ಅಂದ್ರೆ ನಿಮ್ಮಷ್ಟು ಯಂಗಿರೋರು ಕೊಡಲ್ಲ ಅಂತಂದಿರ್ಬೇಕು.
ಅಲ್ಲ, ಅವ್ರೇನಂದ್ರು ಚಿಕ್ಕ ವಯಸ್ಸೈತಿ, ಇನ್ನೂ 2 ವರ್ಷ ತಡದ ಮದುವೆ ಆಗೋ ಅಂದರು.
ಅಬ್ಬಬ್ಬಬ್ಬಾ. ಏನಜ್ಜ ಅವ್ರಿಗೆ ಹೋಗಿದ್ರಿ?
ಏ ಹೋರಿ ತರಕ್ಕೆ ಹೋದಲ್ಲಿ ಕೇಳ್ಕೊಂತ ಬಂದೆ, ಎಲ್ಲೆಲ್ಲಿ ಮನುಷ್ಯ ಮಾಡ್ತೇವೆ ಚೆಂದಾಗಲಿ ಅಂತೇಳಿ ಅಷ್ಟೇ.
ಹ್ಮ್ ಹ್ಮ್
ಅದು ದೈವ ಹೇಳೋಕ್ಕಾಗಲ್ಲ. ನಾನು 4 ಲಕ್ಷ ಹೇಳ್ತೇನೆ, ವ್ಯಾಪಾರ ಕುಂತಾಗ ಎಷ್ಟು ಲಕ್ಷಕ್ಕೆ ಮಾರ್ತೈತಿ ಅದು ಹೇಳೋಕ್ಕಾಗಲ್ಲ.
ಅದೇ ಯಾವ ಊರು ನಿಮ್ಮದು?
ನಮ್ಮದು ಒಡೆಯರ್ ಮಲ್ಲಾಪುರ ರೀ,
ಒಡೆಯರ್ ಮಲ್ಲಾಪುರ. ಯಾವ ಡಿಸ್ಟಿಕ್ ಬರುತ್ತೆ ಅಜ್ಜಾರ್ ಇದು ಕೋಲು?
ಗದಗ ಡಿಸ್ಟಿಕ್ ರೀ. ಇದು ಏನೋ ವಿಶೇಷ ಇರುತ್ತ ಈ ಕೋಲ್ ಒಳಗ.
ಈ ಕೋಲೊಳಗ ಅಂದ್ರೆ ಇದನ್ನ ಹಿಡ್ಕೊಂಡು ನಡೆದ್ರೆ ಒಂದು ಗತ್ತಿದ್ದಂಗೆ.
ಹಾಂ, ಆಮೇಲೆ ಇದ್ರ ಸ್ವಲ್ಪ ಏನೋ ಡಿಮಾಂಡ ಬೇರೆ
ಹಾಂ ಹಾಂ ಹಾಂ, ಇದ್ರ ಕೀರೆ ಡಿಮ್ಯಾಂಡೇ ಬೇರೆ. ಅಂದ್ರೆ ಹಿಂಗೆ ಹಿಡ್ಕೊಂಡು ನಡೆದ್ರೆ ಒಂದು ಡಿಮ್ಯಾಂಡೇ ಬೇರೆ ಸಿಗ್ತೈತೆ.
ಅದಕ್ಕೆ. ಹಾಂ, ಆಮೇಲೆ ಅದು ಅದರ ವಿಶೇಷತನ ಇರುತ್ತೆ ಅದು.
ಹ್ಞೂ ಹ್ಞೂ. ಈಗ ಎಷ್ಟಿದಾವ್ರಿ ನಿಮ್ಮ ಓರಿ ಹಂಗಾದ್ರೆ?
ನಮ್ಮೂರು 2 ಹೋರಿ ಅದಾವ್ರಿ ಈಗ, 2 ಹೋರಿ ಅದಾವ್ರಿ.
ಹಾಂ ಹಾಂ, ಯಾವ್ರಿ ಅವು?
ಒಂದು ಹಳ್ಳಿ ಕಾರು, ಒಂದು ಗೂಳಿ ಜೊತೆ.
ಅಂದ್ರೆ ಹಳ್ಳಿ ಕಾರ್ ಬೇರೆ, ಗುಳಿ ಜಾತಿ ಬೇರೆ.
ಹೌದು,
ಅಂದ್ರೆ ಉಳುಮೆ ಮಾಡಕ್ಕಾರ ಸೇಮ್ ಅವನ್ನೇ ಎರಡು ಜೊತೆಗಿರ್ತಾವ ಅಥವಾ?
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ. ಉಳುಮೆ ಮಾಡಕ್ಕೆ ಯಾವಾದರೂ ಮಾಡ್ಬೋದು, ತೊಂದರೆ ಇಲ್ಲ.
ಹಾ, ಹಂಗಾದ್ರೆ ಈಗ ಹಳ್ಳಿಕಾರ್ ಬೇರೆ, ಇದು ಒಂದು ಮೈಂಡ್ ಸೆಟ್ ಬೇರೆ ಇರುತ್ತೆ, ಈ ಗೂಳಿ ಜಾತಿ ಬೇರೆ ಮೈಂಡ್ ಸೆಟ್ ಇರುತ್ತೆ,
ಹಾಂ ಹಾಂ, ಇಲ್ಲ ಹೊಂದ್ಕೊಂತವ್ರಿ ಅವು, ಹೊಂದ್ಕೊಂತ ಏನು ತೊಂದರೆ ಇಲ್ಲ.
ಹೊಂದ್ಕೊಂತಾವು. ಹಾ
ಆದರೆ ಹೆಚ್ಚಾನ ಹೆಚ್ಚು ಇಲ್ಲ ಗುಳಿ ಜಾತಿ ಕುಡಿಸ್ತಾರ, ಇಲ್ಲ ಹಳ್ಳಿ ಕಾರ್ ಕುಡಿಸ್ತಾರ.
ಹ್ಮ್ ಅದೇ ಹೇಳಿದ್ ನಾನು, ಈಗ ಒಂದೇ ಜಾತಿವು ಕೂಡ್ಸಿದ್ರೆ ಏನದು ಒಂದು ಮೈಂಡ್ ಸೆಟ್ ಇರುತ್ತೆ, ಉಳುಮೆ ಮಾಡೋದು ಗೊತ್ತಿರುತ್ತೆ.
ನಾವು ಹ್ಞೂ ರೀ, ಹಾಂ,
ಈಗ ನೀವು ಎರಡು ಬೇರೆ ಬೇರೆ ಅಂದ್ರಲ್ಲ, ಅದಕ್ಕೆ ಕ್ವಶನ್ ಕೇಳ್ತಾ ಇರೋದು.
ತೊಂದರೆ ಇಲ್ಲ, ಉಳುಮೆ ಮಾಡ್ಬೋದು.
ಹಾ,
ಆದ್ರೆ ಶೋ ಕಾಣಲ್ಲ. ನಾವು ರೋಡ್ ಮೇಲೆ ಹೊಂಟ್ವಿ, ಯಾವ ಜಾತ್ರೆ ಗೀತ್ರೆ ಹೊಂಟ್ವಿ, ಚಕ್ಕಡಿ ಕಟ್ಕೊಂಡು ಅಂತ ಚಂದ ಕಾಣಲ್ಲ, ನೋಡೋರಿಗೆ ಚಂದ ಕಾಣಲ್ಲ ರೀ.
ಶೋ ಕಾಣಲ್ಲ. ಹಾ ಹಾ, ಚೆನ್ನಾಗಿ ಕಾಣಲ್ಲ ನೋಡೋರಿಗೆ ಅಂತ. ಹಾ ಹಾ ಹಾ.
ಹಾಂ, ಉಳುಮೆ ಮಾಡಕ್ಕೆ ಯಾವಾದರೂ ಮಾಡ್ಬೋದು ರೀ.
ಈಗ ಒಂದು ಹೊಲದಲ್ಲಿ ಉಳುಮೆ ಮಾಡಕ್ಕೆ ಇಂಥದ್ದೇ ಜಾತಿ ಅಂತ ಏನಾರ ಐತಾ? ಈ ಎತ್ತಿನ ಜಾತಿ ಅಂತ ಬಂದ್ರೆ, ಆದ್ರೆ ಈ ಜಾತಿದಷ್ಟೇಪ್ಪ ನಮಗೆ ಒಳ್ಳೆ ಕಸರತ್ ಕೊಟ್ಟು ಉಳುಮೆ ಮಾಡುತ್ತೆ ಅಂತ ಐತಾ ಹೆಂಗೆ?
ಈಗ ನಮ್ಮಲ್ಲೇ ನೋಡ್ರಿ, ಈ ಮೂಡ್ಲ ಬರ್ತಾವ್ರಿ, ಮೂಡ್ಲ ಅದು ಭಾಳ ಚಲೋ ಇರ್ತದೆ.
ಮೂಡ್ಲ.
ಆಮೇಲೆ ಇದು ಹಳ್ಳಿ ಕಾರು, ಗೂಳಿ ಜಾತಿ, ಇದು ಭಾಳ ಚಲೋ.
ಹ್ಮ್
ಅದ್ರಾಗ ಜರ್ಸಿ ಬರತ್ರಿ,
ಜರ್ಸಿ ಇದು ಎತ್ತು ಆಕಳನೇ ಇದೆಯಲ್ಲ, ಜರ್ಸಿ ಆಕಳ ಅಂತೇಳಿ.
ಎತ್ತು ಜರ್ಸಿ ಆಕಳ ಐತಲ್ರಿ, ಅದ್ರ ಜೊತೆಗೆ ಒಂದು ಬರತ್ರಿ.
ಹಾ
ಆದ್ರೆ ಅದು ಅಷ್ಟು ಬಿಸಿಲಿಗೆ ತಡೆಯಲ್ರಿ, ಕೆಲವು ಕೆಲವು ತಡೆಯಲ್ಲ. ಅಂದ್ರೆ ಇದು ಏನೈತೆ ನೋಡ್ರಿ, ಇದು ಸೀಮಿ ಜಾತಿ, ಮೈಸೂರು ಸೀಮಿ ಜಾತಿ, ಅವು ಉಳುಮೆ ಮಾಡಕ್ಕೆ ಭಾಳ ಚಲೋ ರೀ.
ಹ್ಮ್ ಸೀಮೆ ಜಾತಿದು.
ಅವು ಬೇಕಾದಲ್ಲಿ ಮಾಡ್ಬೋದು ನೀವು ಅವನ್ನ.
ಹ್ಮ್ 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 ಮೈಸೂರು ಸೀಮೆದು
ಮೈಸೂರು ಸೀಮಿ ದನ, ಮೈಸೂರು, ಹಾಸನ, ಮಂಡ್ಯ.
ಅಲ್ಲ, ಆ ಕಡೆಗೆ ಈ ಸಂತತಿ ಜಾಸ್ತಿ ಐತ ಹಂಗಾದ್ರೆ?
ಹೌದ್ರಿ.
ಈ ಕಡೆಗಿಂತನೂ ಜಾಸ್ತಿ ಐತಾ?
ಈಗ ಈ ಕಡೆ ಇಲ್ರಿ, ಎಲ್ಲ ಸಂತತಿ ಜಾಸ್ತಿ ಇರೋದು ಅಲ್ಲೇ ಮೈಸೂರು. ಈ ನಮ್ಮ ಭಾಗದಾಗ ದನ ಇಲ್ರಿ, ಆ ಕಡೆನ ಜಾಸ್ತಿ ದನ.
ಹ್ಮ್ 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 ಹ್ಮ್
ಆ ಕಡೆಯಾರೋ ಎಲ್ಲ ತರ್ತಾರೆ ಅವನ್ನೇ. ಈ
ಅಂದ್ರೆ ಆ ಕಡೆ ರೈತರು ಜಾಸ್ತಿ ಇದಾರೆ ಅಂತನಾ?
ಹಾಂ, ಏನೇ ಒಟ್ಟು ಆ ಕಡೆ ಒಟ್ಟು ಜವಾರಿ ದನ ಮೇಸೋ ಹುಚ್ಚು ಭಾಳ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಈಗ ಆಗೈತೆ ಅದು, ನಮ್ಮಲ್ಲಿ ಚಲೋ ಮಾಡ್ಯಾರ ಈಗ ಜವಾರಿ ಮೇಸನ, ನಾವು ಅದನ್ನ ಹಳ್ಳಿ ಕಾರು ಉಳ್ಸೋಣ ಅಂಥೇಳಿ.
ಹಾ ಹಾ. ಅದೇ ಈಗ ಎತ್ತಿನ ಸಂತತಿ ಬಿಟ್ಟು ಎಲ್ಲ ಮಿಷಿನ್ಗೆ ಹೋಗ್ಬಿಟ್ರು, ಟ್ರ್ಯಾಕ್ಟರ್ ಅಂತೆ ಅದಂತೆ ಇದಂತೆ ಎಲ್ಲ ಇದಕ್ಕೆ ಬಂದ್ಬಿಟ್ರು.
ಹಾಂ, ಹೋದ್ರಿ
ಈಗ ಇದು ಉಳಿಯೋದಾದ್ರೆ ಹೆಂಗೆ ಅಂತ ನೀವ್ ಹೇಳೋದು?
ಟ್ರಾಕ್ಟ್ರಿ. ಹೌದ್ರಿ. ಈಗ ಯಾಕಪ್ಪ ಎತ್ತು ಎದಕ್ಕೆ ಬೇಕು, ಎಲ್ಲ ಟ್ರಾಕ್ಟ್ರಿ ಅದಾವು, ಇದು ಅದಾವು.
ಅರ್ಧ ಗಂಟೆಗೆ ಆಗೋದು ಇಲ್ಲಿ ಕಾಲ್ ಗಂಟೆ ಕೆಲಸ ಆಗುತ್ತೆ ಅಂತ ಅಂತಾರೆ.
ಒಂದು ಹ್ಞೂ ರೀ.
ಹೆಂಗೆ ಅಂತ ಈಗ ಉಳಿತತಾ ಇಲ್ಲ? ನನಗೆ ಒಂದು ಕ್ವಶನ್, ಈ ಇನ್ನು ಹೋಗ್ತಾ ಹೋಗ್ತಾ ಈ ಒಂದು ಸಂತತಿ ಹೋಗುತ್ತಾ ಹೆಂಗು ಅಂತ ಹೇಳಿ ಯೋಚನೆ.
ಈಗ ಈಗ ಸಂತತಿ ಕಡಿಮೆ ಆಗ್ತೈತ್ರಿ, ಇದ್ದ ಸಂತತಿಗೆ ಡಿಮಾಂಡ್ ಜಾಸ್ತಿ ಆಗ್ತೈತಿ, ಜಾಸ್ತಿ ಆಗ್ತೈತ್ರಿ.
ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಹಾ ಹಾ,
ಈಗ ಈ ಕಾರು ಗೀರು ಅವಾಗೆಲ್ಲ ವಿಶೇಷ ಇತ್ತದು, ಅದಕ್ಕೆ ಡಿಮಾಂಡ್ ಇತ್ತು ರೀ.
ಹೌದು.
ಇನ್ನು ಮೇಲೆ ಕಾರಿಗೆ ಡಿಮಾಂಡ್ ಬರಲ್ರಿ, ಯಾರು ಓರಿ ಕಟ್ಟ್ಯಾರೋ ಅವ್ರಿಗೆ ಡಿಮಾಂಡು.
ಅಂದ್ರೆ ಉಲ್ಟಾ ಆಗುತ್ತೆ ಕಾಲ.
ಹೌದು, ಉಲ್ಟಾ ಆಗ್ತೈತ್ರಿ ಅದು.
ಹಾ ಹಾ ಹಾ,
ಆಮೇಲೆ ಇವು ವಿಶೇಷ ಆಕ್ಕವ್ರಿ, ಇವು ಹೋರಿಗಳು ಎಲ್ಲ ವಿಶೇಷ ಆಕ್ಕವ್ರಿ ಇವು.
ಹೌದೌದು.
ಹೌದು, ಯಾಕಂದ್ರೆ ಈಗ ರೈತರು ಮಕ್ಕಳೇ ವ್ಯವಸಾಯ ಮಾಡಲ್ಲ ಅಂದ್ರೆ ಬ್ಯಾರೆದವ್ರ ಮಕ್ಳು ಹೆಂಗೆ ವ್ಯವಸಾಯ ಮಾಡ್ತಾರೆ ಹೇಳ್ರಿ ನೋಡೋಣ.
ಹ್ಮ್ ಹೌದು.
ಈಗ ನಮ್ಮ ಮಗನು,
ಎಷ್ಟೋ ರೈತರ ಮಕ್ಳು ಇಂಜಿನಿಯರ್ ಆದೆ, ಡಾಕ್ಟರ್ ಆದೆ ಹೋಗ್ಬಿಡ್ತಾರೆ, ಹಂಗೆ ಹೋಗ್ತಾರೆ.
ಈಗ ಎಕ್ಸಾಂಪಲ್ ನಮ್ಮ ಮಗನೇ ಈಗ ಬೆಂಗಳೂರಾಗ ಇಂಜಿನಿಯರು, ಮತ್ತೀಗ ನಮ್ಮದೇ ಎಂಡು, ನಮ್ಮಿಂದ ಹೋರಿ ಹಿಡಿಯೋರು ಯಾರು ಹೇಳ್ರಿ?
ಹೌದು.
ನಮ್ಮಿಂದ ನಮ್ಮದೇ ಎಕ್ಸಾಮ್, ಬೇರೆದವ್ರು ಬೇಡ.
ಅಂದ್ರೆ ನಿಮ್ಮದೇ ಎಕ್ಸಾಂಪಲ್ ಈಗ. ಹಾಂ ಹಾಂ.
ಈಗ ನಮ್ಮ ಮಗ ಇಂಜಿನಿಯರ್ ಬೆಂಗಳೂರಿಗೆ ಹೋಗ್ಬಿಟ್ಟವ. ಈಗ ನಾವು ಇನ್ನು 4 ವರ್ಷ ಹಿಡ್ದೇವಿ, 8 ವರ್ಷ ಹಿಡ್ದೇವಿ, ಆಮೇಲೆ ಹಿಡಿಯೋಕ್ಕಾಗಲ್ಲ ಹೋರಿನ.
ಹೌದು
ಅಂದ್ರೆ ನಮ್ಮದೇ ಎಕ್ಸಾಂಪಲ್, ಅವಾಗ ನಾವೇ ನಮ್ಮದೇ ಎಂಡ್, ಈ ಥರ ಎಂಡ್ ಆಗ್ತಾವ. ಎಲ್ಲರೂ ಬೆಂಗಳೂರು ಸೇರ್ಯಾರ ಈಗ. ಆಮೇಲೆ ಅವಾಗ ಶಿಕ್ಷಣ ಇರಲಿಲ್ಲ, ಈಗ ಶಿಕ್ಷಣ ಜಾಸ್ತಿ ಒತ್ತು ಕೊಡ್ತಾರೆ, ಶಿಕ್ಷಣ ಐತ್ರಿ ಈಗ.
ಹೌದು. ಈಗ ಎಜುಕೇಶನ್ ಜಾಸ್ತಿ.
ಹಿಂಗಾಗಿ ಇವೆಲ್ಲ ಕಡಿಮೆ ಆಗ್ತವೆ.
ಈಗ ರೈತರ ಮಕ್ಕಳೇ ಎಲ್ಲ ಬೇರೆ ಕಡೆ ಇದಾಗ್ತಾ ಇದಾರೆ ಅಂತ.
ಆದರೆ ಅಷ್ಟ್ರು ಆಗಲ್ಲ.
ಹೌದು.
ಕೆಲವೊಂದಿಷ್ಟು ಮಂದಿ ಏನು ಅವ್ರ ಮನ್ಯಾಗ 2-3 ಮಕ್ಳು ಇದ್ದವರು, ಸಾಲಿ ಹತ್ಲಿಲ್ದವರು, ನಾವು ಇದನ್ನೇ ಇಂಟ್ರೆಸ್ಟ್ ಕೊಟ್ಟು ಮಾಡೋಣ ಅಂತ ಹೇಳಿದವರು ಕಮ್ತಾ ಉಳಿತೇವ್ರಿ, ಅವು ಮುಂದೆ ಹೋಗ್ತಾವ್ರಿ. ಈಗ ನಮಗೆಲ್ಲ ಎಂಡ್ ಈಗ ಅವು
ಅಲ್ಲ, ಓದಿದವ್ರಿಗೆ ವಾಪಸ್ ಮತ್ತೆ ಈಗ ಎಷ್ಟೋ ಕೆಲವೊಂದು ಮಂದಿಗಳು ಬರ್ತಾ ಇದಾರೆ, ಕುರಿ ಫಾರ್ಮ್ ಅಂತೆ ಅದಂತೆ, ಮತ್ತೆ ಹೊಲಕ್ಕೆ ಬಂದು ತಗೊಂಡ್ ಮಾಡ್ತಾ ಇದಾರ, ವಾಪಸ್ ಬರ್ತಾ ಇದಾರೆ.
ಭಾಳ ಜನ ಆಗ್ಯಾರ್ರಿ ಆ ಥರ. ಆಮೇಲೆ ಕಮ್ತನ ಮಾಡ್ಬೇಕು, ಹೊಲನ ಮಾಡ್ಬೇಕು, ಆ ಥರ ಈಗ ನಿಮ್ಮಂಥ ಕಲ್ತವ್ರೆಲ್ಲ ಈ ಕಡೆನೇ ಬರಾಕತ್ತಾರೆ.
ಹ್ಮ್.
ಈಗ ಎಷ್ಟು ಈಗಲ್ ಕಮ್ತ ಹೆಂಗೈತ್ರಿ ಅಂತಂದ್ರ ಕಲಿತ್ರ ಕಮ್ತ ಮಾಡಕ್ ಬರತ್ರಿ ಈಗ, ಇಲ್ಲ ಅಂತ ಬರೋಲ್ಲ.
ಹಾ,
ಯಾಕಂತಂದ್ರ ನಾವು ಎಲ್ಲ ಔಷಧಿ ಹೊಡಿಬೇಕು, ಔಷಧಿ ಯಾವ್ದೈತಿ ಅಂತ ಓದಾಕ್ ಬರ್ಬೇಕು ನಮ್ಗೆ.
ಓದಕ್ ಬರ್ಬೇಕು.
ಆಮೇಲೆ ಮಷಿನ್ ನಾವು ಇದನ್ನ ಮಾಡ್ಬೇಕು, ತರಬೇಕು, ಅದ್ರಾಗೆಲ್ಲ ಮಷಿನ್ ಮಾಹಿತಿ ಇರ್ಬೇಕು.
ಹೌದು.
ಕಲಿತ್ರ ಮಾಹಿತಿ ಇರ್ಬೇಕ್ರಿ, ಕಲೀಲಿಲ್ಲ ಅಂದ್ರೆ ಮಾಹಿತಿ ಇರಲ್ಲ ನಮ್ಗೆ.
ಅಂದ್ರೆ ಈಗ ಈ ಕಡೆ ಎಜುಕೇಶನ್ ಬೇಕು, ಈ ಕಡೆ ರೈತರ ನಾಲೆಡ್ಜು ಬೇಕು.
ಹೌದೌದು ರೀ.
ಮತ್ತೆ ನಿಮಗೆ ಅದೆಲ್ಲ ಇದ್ದಿಲ್ಲ, ಇಲ್ಲಿ ಮಟ ಬಂದಿರಿ ಅನುಭವ.
ಅನುಭವದಿಂದ ನಾವು ಅನುಭವದಿಂದ ಮಾಡ್ತಿದ್ವಿ. ಆಮೇಲೆ ಮಷಿನ್ ಇರಲೇ ಇಲ್ಲಲ್ರಿ.
ಮಿಷಿನ್ ಎಲ್ಲೇ ಇರ್ಲಿಲ್ಲ,
ಕುಂಟಿ ರಂಟಿ ಕೂರ್ಗಿ ಇರೋವ್ರಿ.
ಇದನ್ನ ಹಾಕ್ದೆ ಹಾಕ್ತಿದ್ರೆ.
ಪುಟ್ಟಿ ಸಲಿಕಿ ತೊಗೊಂಡ್ ಹೋಗ್ತಿದ್ವಿ, ಹೊಲ್ದಾಗ ಗೊಬ್ಬರ ಆಡ್ತಿದ್ವಿ, ಏರ್ಕೊಂಡು ಹೋಗ್ತಿದ್ವಿ, ಅದಕ್ಕೇನು ಬೇಕಾಗಿರ್ಲಿಲ್ಲ. ಈಗ ನಾವು ಮಷಿನ್ ತೊಗೊಂಡ್ವಿ ಅಂತ ಇಟ್ಕೋರಿ, ಅದು ಯಾವುದೇ ಒಂದು ಬಂದ್ ಬಿತ್ತು, ನಮ್ಗೆ ನಾಲೆಜ್ ಇರಲ್ಲ ಅದ್ರ ಬಗ್ಗೆ.
ಹ್ಮ್.
ಆಮೇಲೆ ಅಲ್ಲಿ ಏನೋ ಬರ್ದಿರ್ತಾರ ಅವರು, ಮಷಿನ್ ಮ್ಯಾಗ ಓದಾಕ್ ಬರಲ್ಲ, ಓದಾಕ್ ಬಂದವ್ರಿಗೆ ಅದಕ್ಕೆ ಗೊತ್ತಾಗ್ತೈತೆ.
ಹೌದು. ಮಿಷಿನ್ ಆಪ್ರೇಟ್ ಮಾಡೋದು ಗೊತ್ತಾಗಲ್ಲ, ಇಲ್ಲ ಅದಕ್ಕೆ ಇನ್ನೊಬ್ರನ್ನ ಇಟ್ಕೋಬೇಕು ನಾವು ಕೆಲ್ಸಕ್ಕ.
ಹಾಂ ಹಾಂ ಹಂಗೆ ಅದಕ್ಕೆ ಈಗ ಕಮ್ತ ಮಾಡೋಕ್ಕೂ ಕೂಡ ಎಜುಕೇಶನ್ ಬೇಕರಿ,
ಅವು
ಎಜುಕೇಶನ್ ಬೇಕರಿ.
ಬರೀ ಬಂಡಿ ಒಂದು ನೋಡ್ಕೊಂಬರೋಣ ಹಂಗ.
ಅದು ದೊಡ್ಡ ಚಕ್ಡಿ, ಅದು ಇಲ್ಲೈತೆ ಬರ್ರಿ.
ಇದು ಏನ್ ಚಕಡಿ ಚಕಡಿ ಅಂತಾರಲ್ಲ ಇದಕ್ಕೂ ಕೂಡ?
ಹೌದು, ಇದು ನೋಡ್ರಿ, ಇಲ್ಲಿ ದೊಡ್ಡ ಚಕ್ಡಿ ಇದು.
ಹಾ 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 ಹಾ. ಬಾ ಬಾ.
ಇದು ಇದು ದೊಡ್ಡ ಚಕ್ಡಿ ರೀ, ಇದ್ರಕಿನ್ನ ದೊಡ್ಡದು ಬರೋ ಚಕ್ಡಿ.
ಹ್ಮ್. ಈ ಕಡೆ ಇದೆಲ್ಲ ಇದು.
ಈಗ ಎಲ್ಲ ಇವು ನೋಡಕತ್ತಿ. ಯಾಕಂತಂದ್ರೆ ಅವಾಗ ಚಕ್ಡಿನೇ ಅವಶ್ಯ ಇತ್ತು ರೀ. ಅವಾಗ ಕಟ್ಟಿಗೆ ಚಕ್ಡಿ ಇದ್ವು, ಟ್ರಾಕ್ಟರ್ ಇರಲಿಲ್ಲ. ಈಗ ಈ ಚಕ್ಡಿದ ಅವಶ್ಯಕತೆ ಇಲ್ಲ. ಏನೋ ಸೊಪ್ಪಿ ತರಾಕ, ಹುಲ್ಲು ತರಾಕ, ಎರಡು ಕೊಡಪ ನೀರು ಹೇರ್ಕೊಂಡು ಹೋಗಾಕ ಬರಾಕ ಅಷ್ಟ ಹೂಡ್ಕೊಂಡು ಹೋಗೋದ್ರಿ ಇವನ್ನ. ಮತ್ತು ಅದಕ್ಕಿನ್ನ ಸಣ್ಣ ರೀ ಇವು. ಇವು
ಅಲ್ಲ, ಇವೆಲ್ಲ ಕಟ್ಟಿಗೆಯೂ ಬರ್ತಾ ಇದೆ, ಕಟ್ಟಿಗೆದೇನಾ ಇದು?
ಇಲ್ಲ ರೀ, ಎಲ್ಲ ಕಬ್ಬಣ ರೀ, ಕಟ್ಟಿಗೆ ಯಾವಲ್ರಿ. ಸಣ್ಣ ಊರಿಗೆ ಈ ಸಾಗ್ ಮಾಡೋ ಮುಂದ್ರಿ, ಆಮೇಲೆ ಹೊಲಕ್ಕ ಮನೆಗೆ ಹೋಗಿ ಬರಕ್ಕೆ ಏನೂ ತೊಂದರೆ ಇಲ್ಲ. ಟ್ರಾಕ್ಟ್ರೇ ಇರ್ತಾವ ಈಗ, ಇದ್ರ ಮೇಲೆ ಗೊಬ್ಬರ ಏರ್ಬೇಕಾಗಿಲ್ಲ, ಬೀಜ ಏರ್ಬೇಕಾಗಿಲ್ಲ ನಾವು. ಆಮೇಲೆ ಮಾಲೂನು ಏರ್ಕೊಂಬರಲ್ರಿ.
ಯಾಕಂತಂದ್ರೆ ಟ್ರಾಕ್ಟರ್ ಇದ್ದಾವೆ, ಟ್ರಾಕ್ಟರ್ ಹೇರ್ಕೊಂಬರ್ದು. ಇವು ಸುಮ್ಮನೆ ಸ್ವಲ್ಪ ಮಜಾಕ ಕೊಳ ಕಟ್ಕೊಂಡು ಹೋಗೋದು ಬರೋದು ಹೋರಿ ಪ್ರಾಕ್ಟೀಸ್ಗೆ. ಸಣ್ಣ ಸಣ್ಣ ಹೋರಿ ಕಟ್ಬೋದು, ದೊಡ್ಡ ಹೋರಿನ ಕಟ್ಬೋದು ಪ್ರಾಕ್ಟೀಸ್ಗೆ. ಈಗ ಅವು ಹಿಂದೆ ಓಡೋಕ್ಕಾಗಲ್ಲ, ಇದ್ರಾಗ ಕುತ್ಕೊಂಡು ಓಡಿಸ್ಕೊಂಡು ಹೋದ್ರೆ ಅವಕ್ಕೆ ಪ್ರಾಕ್ಟೀಸ್ ಆಕತಿ. ಅದಕ್ಕೆ ಅಷ್ಟೇ ಇವು. ಇದೇ ಇದೊಂದು ಕೋಲ್ ಇದ್ರೆ ಏನೋ ಏ ಮ್ಯಾಜಿಕ್ ಗಿಜಿಕ್ ಏನಿಲ್ರಿ.
ಏನ್ ಸ್ಪೆಷಲ್ ಏನ್ ಮ್ಯಾಜಿಕ್ ಗೀಜಿಕ್ ಇಟ್ಟಿರಾ ಕೋಲಲ್ಲಿ?
ಆಮೇಲೆ ನಮಗೂ ಸ್ವಲ್ಪ ಆಸರ, ಕೋಲ್ ಇದ್ರ ನಮಗೂ ಒಂದಿಷ್ಟು ಆಸರ ಇರ್ತೈತಿ. ಆಮೇಲೆ ಅದ್ರದ್ದೊಂದು ಬೇರೆನ ವಿಶೇಷತೆ. ಆಫೀಸರ್ಸ್ ಹಿಡ್ಕೊಂಡು ಹೋದ್ರ ಅವ್ನ ಕಾಲು ಮುರಿದೈತಿ ಅಂತಾರ.
ಹಾ ಹಾ
ಅದಕ್ಕೆ ಈಗ ನಾವು ಹಿಡ್ಕೊಂಡು ಹೋದ್ರ ರೈತರು ಬಿಡ ಆ ಥರ ರೀ.
ಅಲ್ಲ, ಇದನ್ನ ಹಿಡ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಭಯನೂ ಬರುತ್ತೆ ಬೇರೆಯವ್ರಿಗೆ.
<laughs> ಇಲ್ಲ ಆ ಥರ ಇಲ್ಲ.
ಹೌದು, ಭಯನೂ ಇರುತ್ತೆ ಒಬ್ರು ಬರ್ತಾ ಇದಾರೆ ಅಂದ್ರೆ.
ನಮ್ಗೆ ಏನು ಸ್ವಲ್ಪ ದನ ಪನ ಸರ್ಸಕ ಅವನ್ನ ನೋಡಾಕ ಮಾಡಾಕ ಕೋಲ್ ಇದ್ರೆ ಚಲೋ ರೀ. ಹಾಂ, ನಮ್ಮ ಹುಷಾರಿಗೆ ಪೂರ್ತಿಯಾಗಿ ಮ್ಯಾಜಿಕ್ ಗಿಜಿಕ್ ಏನಿಲ್ಲ ರೀ. ಯಾಕೆ ಮ್ಯಾಜಿಕ್ ಮಾಡಿ ಏನು ಮಾಡ್ರಿ ನಾವು? ನಾವೇನು ತೋರ್ಸ್ಕೋಬೇಕಾಗಿಲ್ಲ ಮ್ಯಾಜಿಕ್ ಮಾಡಿ. ನಮಗೆ ಸೇಫ್ಟಿ ಇರ್ತೈತಿ. ಆಮೇಲೆ ದನ ಪನ ಇಟ್ಟು ಮಾಡಿ ಸರಿತೇವು. ಆಮೇಲೆ ಸುಮ್ಮನೆ ಯಾವ್ದಾರ ಒಂದು ಕಾಡು ಕಟ್ಟಿಗೆ ಮುಳ್ಳಿನ ಕಟ್ಟಿಗೆ ಹಿಡ್ಕೊಂಡು ಹೋಗೋದ್ ಬದ್ಲಿ ಸ್ವಲ್ಪ ನೀಟಾಗಿದ್ದು ಕೋಲು. ಇದು ಆ್ಯಕ್ಚುಲಿ ಯಾವ ಕೋಲು ಅಂತಂದ್ರೆ, ಇದು ನಾವು ಜಾತ್ರೆ ಅಂದ್ರೆ 6 ಎತ್ತಿನ ಬಂಡಿ ಹುಡಿದ್ರಿ, 6 ಎತ್ತು ಹುಡಿದ್ರಿ. ಅದಕ್ಕೆ ಒಂದು ಟ್ರಾಕ್ಟರು, ಒಂದು ಟಾಟಾ ಏಸಿ, ಒಂದು ನೀರಿನ ಟ್ಯಾಂಕರು, ಆಮೇಲೆ 2 ಚಕ್ಡಿ, 6 ಎತ್ತಿನ ಒಂದು ಬಂಡಿ, ಅವನ್ನೆಲ್ಲ ಹುಡ್ಕೊಂಡು ಇಲ್ಲಿಗೆ ಬಂದು ಮೈಲಾರಕ್ಕೆ ಹೋಗಿದ್ವಿ ನಾವು. ಆ ಹೊತ್ನ್ಯಾಗ ಈ ಜನ ಸರ್ಸಾಕ ಅದಕ್ಕಾರ ಬೇಕಾಗುತ್ತೆ ಅಂದ್ರೆ ಒಂದು 10 ಕೋಲು ನಮ್ಮ ಹುಡುಗ ಬೆಂಗಳೂರಾಗಿಂದ ಮಾಡ್ಕೊಂಬಂದಿದ್ರಿ. ಅವನ್ನ ಮಾಡ್ಕೊಂಬಾರೋ ಅಂತ ಹೇಳಿದ್ದೆ, ಅವ್ನು ಮಾಡ್ಕೊಂಬಂದಿದ್ರಿ ಇವನ್ನ. ಅದೇ ಕೋಲ ಈಗ ಬಳಸ್ತೀವಿ ನಾವು ಅಷ್ಟೇ. ಇದೇ ಇಟ್ಟು ಬಿದಿರಿ ಇದು.
ಕಬ್ಬಿಣ ಇಲ್ಲ, ಇದೆಲ್ಲ ಕಬ್ಬಿಣ, ಇದೆಲ್ಲ ಕಬ್ಬಿಣ ಅಷ್ಟೇ ಬಿದ್ರು.
ಹಾಂ, ಇದು ಕಬ್ಬಣ ರೀ, ಇದಿಷ್ಟ ಬಿದಿರು
ಇದು ರೇಸ್ ಮಾಡೋ ಚಕಡಿ ಏನದು,
ಯಾವ್ದಿದು?
ಇದು ರೇಸ್ ಮಾಡೋ ಚಕಡಿ, ಇದು ರೇಸ್ ಮಾಡೋ ಚಕಡಿ ಏನದು, ರೈತರಿಗೆ ಮಾಡೋ ಚಕಡಿ ಅದ. ಇದು ರೇಸ್ ಮಾಡೋ 4 ಮೇವ, ಒಂದ್ 4 ಮೇವ, ಒಂದ್ 2 ಕ್ವಿಂಟಲ್ ಕಾಳ ಕಡಿ, ಹೊರಗಳು ರೂಢ ಮಾಡಾಕ, ಹೊರಗಳು ರೂಢ ಮಾಡಾಕ ಈ ಚಕಡಿ. ರೈತರಿಗೆ ಮಾಡೋ ಅವು ಚಕಡಿ 8 ಕ್ವಿಂಟಲ್ ಹಾಕಿ ಬೇಕಾದಂಗೆ ಹೊಡಿಬೋದು ನಾ. ಅಂದ್ರೆ ಎಲ್ಲ ಹಗರ್ ಬರ್ತೈತಿ, ಹಾರ್ ಬರ್ತದೆ.
ಹಗರ್ ಬರತ್ತೆ.
ಇದು ಬರೀ ರೇಸಿಗೆ ಅಷ್ಟೇ.
ಹಾಂ ರೀ, ಹಾಂ ರೇಸ್ ರೇಸ್ ಆ 4 ಮೇವ, ಒಂದ್ 2 ಕ್ವಿಂಟಲ್ ಕಾಳ ಕಡಿ, ಹೊರಗಳು ರೂಢ ಮಾಡಾಕ ಇವು ನಡಿತೈತಿ.
ಇದು ಬರೀ
ಅವ್ರು ಏಳು ರೂಢ ಮಾಡಾಕ ಜಾಸ್ತಿ ರೀ ಕಂತಕ್.
ಹಾಂ ರೀ. ಈಗ ಹಿರಿಯರ ಶಾಸ್ತ್ರ ಹೋತದ, ಅವ್ರೆಲ್ಲ ಕಟ್ಟಿಗೆ ಗಾಡಿ, ಟೈರ್ ಗಾಡಿ. ಈಗಿನ ನಮ್ಮ ಕಾಲಕ್ಕೆ ಇರ್ತದೆ. ಈಗೆಲ್ಲ ಶೋಕಿ ಬೇಕಾಗೈತಿ, ಈಗೆಲ್ಲ ಜನಕ್ಕೆ ಶೋಕಿ ಬೇಕು, ಜನಕ್ಕೆ ಶೋಕಿ ಬೇಕಾಗೈತಿ.
ಹಿಂಗಾಗಿ
ನಮ್ಗೆ ಹಿಡ್ಕೊಂಡು ಹೇಳ್ದ ಹಗರಪ್ಪ ಫುಲ್ ಹಗರ, ಹಾರ್ ಗಾಡಿ ಓಡ್ಸಕ್ ಚಂದ.
ನಡ್ಕೊಂಡು ಹೋಗೋದ್ ಬದ್ಲಿ ಇದ್ರಾಗ ಕುತ್ಕೊಂಡು ಹೋಗೋದ್ರಪ್ಪ ಹೋರಿ ಕಟ್ಟಿಗೆ.
ಅವಾಗ ವಜ್ಜೆ ಗಾಡಿ ಆರಾಮ.
ಎಲ್ಲ ಒಂದು ಹೋರಿ ಒಂದು ಕುದುರೆ
ಈಗನಪ್ಪಲ್ಲ ನಾವೆಲ್ಲ ಬಸ್ನಾಗ ಹೋಗ್ತಿದ್ವಿ ರೀ, ಈಗೆಲ್ಲ ಕಾರ್ ಬೇಕಾಯ್ತು ನಮಗೆಲ್ಲ. ಈಗ ಬಸ್ ಬೇರೆ, ಕಾರ್ ಬೇರೆ. ಅಂದ್ರೆ ಈಗೆಲ್ಲ ಕಾರ್ ಇದ್ದಂಗೆ ಅದಲ್ಲ, ಹಳ್ಳಿ ಕೊರೋ ಅಂತಾರೆ ಇದಕ್ಕೆ. ಅದಕ್ಕೆ ಇವೆಲ್ಲ ಕಾರ್ ಹಳ್ಳಿ ಕಾರ್ ಇದ್ದಂಗೆ. ನಾವು ಬಸ್ಸಿನ ತ್ರಾಸ ಆಕೈತಿ, ಟ್ರಕ್ ತ್ರಾಸ ಆಕೈತಿ, ಕಾರ್ ಅವ ತ್ರಾಸ ಆಗಂಗಿಲ್ಲ. ಹಂಗೆ ಇವೆಲ್ಲ.
ಪ್ರೇಮ ಉಕ್ಕಿಯ
ಇವು ಗೊಂಡೆ ರೀ. ಇವು ಆ್ಯಕ್ಚುಲಿ ಗಾಡಿ ಹಾಕಾರ ಇವು. ಗಾಡಿ ಇವು ಗೊಂಡೆ. ಎತ್ತಿನ ಅಲ್ಲಿ ನೋಡ್ರಿ ಅವು.
ಇವು ಗಾಡಿಗೆ ಹಾಕವ್ ಇವು.
ಈ ಗಾಡಿ ಹಾಕಾರ ನೀವು ಅಲ್ಲೇ ನೋಡ್ರಿ. ಅವು ಎತ್ತಿಗೆ ಹಾಕವ್ರಿ ಗೊಂಡೆ ಅವು.
ಹಾ,
ಅವು ಎತ್ತಿಗೆ ಹಾಕವ್ರಿ. ಇಲ್ಲದ ಬರ್ರಿ, ಅವು ಎತ್ತಿಗೆ ಹಾಕೋ ಗೊಂಡೆ ರೀ. ಈ ಕಡೆದ್ದು ಮುಗ್ದಾಣ ಮುಗ್ಗಿ ಹಾಕಾರಲ್ರಿ ಮುಗ್ಗೆ. ಇವು ಕೊಳ್ಳಂಗಡ, ಇವು ಗೆಜ್ಜಿ ಗೆಜ್ಜಿ.
ಗೆಜ್ಜಿ.
ಆಮೇಲೆ ಇವು ಎಲ್ಲ ಬಾರ್ಕೋಲ್, ಇವು ಬಾರ್ಕೋಲ್ ರೀ ಇವು. ಇವು ಸೋಕಿ ಕಟ್ಟವು, ಸುಮ್ಮನೆ ಶೋಕಿ ಕಟ್ಟವು ಇವು.
ಸುಮ್ನೆ
ಆಮೇಲೆ ಇವು ಹಣಿಗೆ ಹಾಕವ್ರಿ ಇವು, ಹಣಿ ಕಟ್ಟಂತ.
ಅವು ಯಾವೆಲ್ರಿ ದೇವ್ರ ನಮ್ಮ ಬಸವಣ್ಣನವೆಲ್ಲ ಇದಾವಲ್ಲ ಅವು.
ಹಾಂ, ಹಣಿ ಕಟ್ಟಂತ. ಹಾಂ, ಅವು ಹಣಿ ಕಟ್ಟವ್ರಿ ಇವು.
ಯೂಟ್ಯೂಬರ್ ನಾವ್ ಹೆಂಗ್ ಇಲ್ಲಿ ಬಾಸಿಂಗ ಅಂತ ಹಾಕ್ತಿವಲ್ಲ ಹೆಣ್ಮಕ್ಳಿಗೆ.
ಹೌದೌದು, ಹೆಣ್ಮಕ್ಳಿಗೆ.
ಹಾ, ಬಾಸಿಂಗ.
ಹಾಂ,
ಹಾ.
ಆಮೇಲೆ ಇವೆಲ್ಲ ಹಿಡಿಯಾಕ್ರಿ ಇವು.
ಹ್ಮ್
ಇವು ಹಿಡಿಯಕ್ಕೆ ಇವು. ಇವು ಗೆಜ್ಜೆ ರೀ ಇವು, ಕೊಳ್ಳಂಗಡ ಗೆಜ್ಜೆ.
ಹ್ಮ್
ಇವು ಎಲ್ಲ ಹಣಿಗೆ ಹಾಕವ್ರಿ ಇವು. ಇವು ಹಣಿಗೆ ಹಾಕವ್ರಿ. ಇವು ಜೊತೆಗೆ ಕೊಳ್ ಕಟ್ಟವು, ಕೊಳ್ ಕಟ್ಟವು ಜೊತೆಗೆ ರೀ ಇವು.
ಹಾ, ಕೊಳ್ಳಿ ಕಟ್ಟವ್ರವು ಏನಕ್ಕೆ ಕೊಳ್ಳು ಕೊರಿಬಾರ್ದು ಅಂತಾನೇನು?
ಅಂದ್ರೆ ಈಗ ಚಕಡಿ ಕೊಳ್ ಕಟ್ಟಿದ್ರಿ, ಚಕಡಿ ಕೊಳ್ ಕಟ್ಟಿದಾಗ ಅದಕ್ಕೆ ಅದು ಜೊತೆಗೆ ರೀ ಅದು.
ಹಾ
ಇವು ಎಲ್ಲ ಮಕ್ಕಳ್ರಿ ಇವು.
ಹಾ,
ಇವು ಮಕ್ಕಳ್ರಿ ಇವು. ಇವು ಎಲ್ಲ ಕೊಳ್ಳ ಕಟ್ಟವ್ರಿ ಇವು.
ಇವೆಲ್ಲವು.
ಹೌದು ಹೌದ್ರಿ.
ಓ, ನೀವು ತಗೊಂಡಿದ್ ಕೋಲಿ ಇದೆ ಸೌಕರ್ಯ ಅದಲ್ಲ.
ಏ ಇದಲ್ರಪ್ಪ, ನಾವೆಲ್ಲ ಇದು ಇದು ನಾವು ಮನ್ಯಾಗ ಮಾಡಿದ್ರಿ ಇದು.
ಹಾ,
ನಮ್ಮ ಹುಡುಗ ಅಲ್ಲೇ ಬಣ್ಣ ಕೊಟ್ಕೊಂಡು ಅಲ್ಲೇ ಕೋಲ್ ರೆಡಿ ಗಿಡಿ ಮಾಡ್ಕೊಂಡು ಅಲ್ಲಿಂದ ತಂದಿದ್ರಿ. ಇವು ಎಲ್ಲ ಕುರಿಗೆ ಹಾಕವ್ರಿ ಇವು.
ಏನಕ್ಕೆ ಕರದವಲ್ಲ?
ಇವು ಕುರಿಗೆ ಹಾಕ್ಬೋದು, ಮಕ್ಳಿಗೆ ಹಾಕ್ಬೋದು ರೀ, ಹೋರಿಗೆ ಹಾಕ್ಬೋದು. ಇದನ್ನ ಹಾಕ್ಬೋದು ಇವ್ರು. ಹೋರಿಗೆ ಹಾಕೋ, ಕುರಿ ಹಾಕ್ತಾರೆ. ಇವೆಲ್ಲ ಕುರಿಗೆ ಹಾಕ್ತಾರೆ ಇವನ್ನ.
ಅಲ್ಲ ರೀ, ಇವೆಲ್ಲ ಪ್ಲಾಸ್ಟಿಕ್ ಇದಾವು, ಪ್ಲಾಸ್ಟಿಕ್ ಇಂದು ಹಗ್ಗದ್ದು.
ಅಂದ್ರೆ ಪ್ಲಾಸ್ಟಿಕ್ ಅಂದ್ರೆ ಇದು ಮೂಗ್ ಕೊರಿತೈತ್ರಿ.
ಹಾ
ಹಗ್ಗ ಇದ್ರ ಪ್ಲಾಸ್ಟಿಕ್ ಇದು ಕೊರೆಯಲ್ಲ ಮೂಗು, ಅದಕ್ಕೆ ಕಂಡು ಬೀಳ್ತೈತಲ್ಲ, ಅದಕ್ಕೆ ಇವನ್ ಪ್ಲಾಸ್ಟಿಕ್ ಹಾಕ್ತಾರೆ.
ಹಾ ಹಾ ಅವಾಗೆಲ್ಲ ಹಗ್ಗ ಎಲ್ಲ ಊರೂರಿಗೆ ಬಂದು ಮಾಡ್ತಿದ್ರು ನೋಡ್ರಿ, ಮಿಷಿನ್ ತಗೊಂಬಂದು ನೋಡಿರಿ ನೆನಪಿರುತ್ತೆ.
ಈಗೆಲ್ಲ ಅವಾಗ ನಾರ್ ಇರ್ತಿತ್ರಿ, ಮಾಡ್ತಿದ್ರು. ಈಗ ನಾರ ಇರೋದಿಲ್ಲಲ್ರಿ, ಈಗೆಲ್ಲ ರೆಡಿಮೇಡ್ ವೈರ್ಲೇ ಕಮ್ತ ಈಗ.
ಮೋಸ್ಟ್
ಹಿಂಗಾಗಿ ಯಾರು ಅವ್ನು ಮಾಡಲ್ರಿ ಅವನ್ನ.
ಡಿಸ್ಟಿಕ್
ಒಂದು ನಿಮಿಷ. ಏ ಏ ಅಣ್ಣಪ್ಪಲೇ, ಕೋಲ್ ತಮ್ಮಲೆ ಅಣ್ಣ, ಕೋಲ ಕೋಲ್ ತಮ್ಮಲೆ ಅಣ್ಣಪ್ಪ, ಕೋಲ್ ತಮ್ಮಲೆ ಅವನು.
ಏ ಕರೆಕ್ಟಾಗಿ ಫ್ರೇಮ್ ಸೆಟ್ ಆಗಲ್ಲ. ಈಗ ವ್ಯಾಪಾರ ಆಗುತ್ತಲ್ಲ ಒಂದು ಸಂತೆಯಲ್ಲಿ, ಎತ್ತಿನ ಸಂತೆ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ಹೆಂಗಾಗುತ್ತೆ ವ್ಯಾಪಾರ?
ಹ್ಞೂ ರೀ.
ಯಾವ ಒಂದು ಇದ್ರ ಮೇಲೆ ಮಾಡ್ತಾರೆ? ಈಗ ಗಾಡಿಗಳಾದ್ರೆ ಅದ್ರದ್ದೇ ಒಂದು ಲೆಕ್ಕ ಮಾಡ್ಲು, ಅದು ಇದು, ಆ ಗಾಡಿ ಹಿಂಗೆ, ಈ ಗಾಡಿ ಹಿಂಗೆ, ಇದು ಇಷ್ಟು ಸೌದತ್ತಿ ಅಂತ ಹಂಗಿರುತ್ತೆ.
ಹಾಂ, ಈಗ ಏನು ಗೊತ್ತ್ರೆ, ಈಗ ಏನು ಗೊತ್ತ್ರೆ, ಎರಡಲ್ಲೂ ಹೋರಿ ಕರ ಇರ್ತವೆ.
ಮಾಡಂಗಿದ್ರೆ ನೆಟ್ಟು ಮಾಡು. ಹಾಂ,
ಎರಡಲ್ಲೂ ಹೋರಿ ಕರ ಇರ್ತಾವಂದ್ರೆ ಅವು ಇನ್ನೂ ಮುಂದೆ ಬೆಲೆ ಬಾಳ್ತವು,
ಹಿಂದೆ ಮುಂದೆ ಬೆಲೆ ಬಾಳ್ತಾವಂತ. ಹಾಂ ಹಾಂ ಹಾಂ.
ಅದಕ್ಕೆ ರೇಟ್ ಇರ್ತೈತಿ. ಆಮೇಲೆ 5-6 ವರ್ಷ ಕಮ್ತ ಮಾಡಿದ್ವಿ ಅಂತಂದ್ರೆ ಅದಕ್ಕೆ ರೇಟ್ ಕಡಿಮೆ ಆಗ್ತೈತಿ.
ಅಂದರೆ ಈಗ ಒಂದು ಉಳುಮೆ ಮಾಡ್ತು ಈಗ ರೈತರ ಕೈಗಿತ್ತು ಅಂದ್ರೆ ಕಮ್ಮಿ ಆಗುತ್ತೆ ರೇಟು ಅಂತ.
5-6 ವರ್ಷ ಹೋದ್ಮೇಲೆ ಅದು ಕಡಿಮೆ ಆಗ್ತೈತಿ ರೀ.
ಹಾಂ ಹೇಳ್ರಿ.
5-6 ವರ್ಷ ಕಮ್ತ ಮಾಡಿತ್ತಂದ್ರೆ ಆ ಎತ್ತಿ ಕಡಿಮೆ ಆಗ್ತೈತಿ ರೀ. ಆಮೇಲೆ ಕಂಡ ಇತ್ತಂದ್ರೆ ಸ್ವಲ್ಪ ಅದಕ್ಕೆ ರೇಟ್ ಜಾಸ್ತಿ ಆಗ್ತೈತಿ.
ಹ್ಞೂ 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 ಹ್ಞೂ.
ಕಂಡ ಇರಲಿಲ್ಲ ಅಂದ್ರೆ ಕಡಿಮೆ. ಈಗ ಕಂಡಾನು ಕಡಿಮೆ ಐತಿ, ಅದು ಎರಡಲ್ಲ ಐತಿ ನಾಲ್ಕಲ್ಲ ಐತಿ ಅಂತಂದ್ರೆ ಅದಕ್ಕೆ ಡಿಮಾಂಡ್ ಇರ್ತೈತಿ ರೀ. ಅದಕ್ಕೆ ಹಾಂ ಎಂಟಲ್ಲ ಹ್ಞೂ ರೀ.
ಈಗ 4 ಬಂದಿತ್ತು, ಇಲ್ಲ ಲಾಸ್ಟ್ 8 ಅಂತ ಹೇಳ್ತಾರೆ. 8 ಬಂದಮೇಲೆ ಹೆಂಗೆ ಅದ್ರದ್ದು ರೇಟ್ ಹೆಂಗಿರುತ್ತೆ?
ಎಂಟಲ್ಲಿ ಒಂದು ಅಂದ್ರೆ ಜಾಪಾನ್ ಇತ್ತಂದ್ರೆ ಮಧ್ಯಮ ಮಧ್ಯಮ ಮೀಡಿಯಂ ಲೆವೆಲ್.
ಮಧ್ಯಮ ಒಂದೊಂದು ಮೀಡಿಯಂ ಲೆವೆಲ್ ಈಗ. ಹಾಂ.
ಏ ಅಡ್ಡಿ ಇಲ್ಲಪ್ಪ ಜಾಪಾನ್ ಇತ್ತಂದ್ರೆ ಏ ಜಾಪಾನ್ ಐತಿ ಗಟ್ಟು ಮುಟ್ಟಿ ಅದಾವು ಹೊಡಿಬೋದು ನಾವು ಅಂತ ಇದನ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಆದರೆ ಕರೆ ಅದೇ ಕರನ ಜಾಪಾನ್ ಇತ್ತು ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಇದ್ದು ಅಂತಂದ್ರೆ ಅವ್ರ ಡಿಮಾಂಡ ಬೇರೆ ಇರ್ತೈತಿ.
ಹ್ಞೂ.
ಜೋಪಾನ್ ಇತ್ತಂತಂದ್ರೆ ಅದು ದೊಡ್ಡ ರೇಟು. ಈಗ ನೋಡ್ರಿ ಅವೆಲ್ಲ ಈಗ ಅಲ್ಲಿ ಶೆಡ್ನಾಗ ಕಟ್ಟಲ್ರಿ, ಅವು ಹಲ್ಲೆ ಮಾಡಿಲ್ಲ ಅವು.
ಹೌದು. ಹಾಂ, 8 ಲಕ್ಷ ಹೇಳ್ತಾರೆ ಅವರು, ನೋಡಿದ್ವಿ.
ಅವಕ್ಕೆ 8 ಲಕ್ಷ ಹೇಳ್ತಾರೆ ಅವಕ್ಕೆ.
ಏನಕ್ಕೆ ಜನ ಗೊತ್ತಿಲ್ಲ ಅಂತನಾ?
ಇಲ್ಲ ಜನಕ್ಕೆ ಗೊತ್ತಿಲ್ಲ ಅಲ್ರಿ ಅದ್ರ ಬೆಲೆ ಅಷ್ಟು. 8 ಲಕ್ಷ ಅಂದ್ರೆ 8 ಲಕ್ಷಕ್ಕೂ ಎಲ್ಲ ಕಡಿಮೆ ಐತಾರ.
ಕಡಿಮೆ ಹೋಗ್ಬೋದು.
ಆದ್ರೆ ಈಗ ಅವು ಈಗ ನೋಡಿ ಬೆಳ್ಳಿ ಕೋಡಿನ ಸಾಕಿದ್ವಿದಲ್ರಿ, ಅವು ಅರ್ಧ ಅದ ಹೋರಿ ಅವು.
ಹ್ಞೂ. ಹೌದು.
ಆದ್ರೆ 8 ಮುಗ್ದವ ಅವು. ಅದಕ್ಕೆ 4 ಲಕ್ಷ ಹೇಳ್ತಾನವ.
ಹಾಂ ಹಾಂ.
ಇವು ಹಲ್ಲ ಮಾಡಿಲ್ಲ, 8 ಲಕ್ಷ ಅಂದ್ರೆ ಡಿಮಾಂಡ್ ಇರ್ತೈತಿ ಜಾಫನ.
8 ಲಕ್ಷ ಅಂದರೆ ಈಗ ಹುಟ್ಟಿದ ಮಗು ಬೇರೆ, ಆಲ್ರೆಡಿ ವಯಸ್ಸಾಗಿರೋರು ಬೇರೆ ಅಂತ ಅರ್ಥ ಆಗುತ್ತೆ.
ಹಂಗಾರೆ ಅದು.
ಹಾಂ ಹಾಂ ಹಾಂ. ಅಂದರೆ ಈಗ ಇದು ಮ್ಯಾಜಿಕ್ ಇದೆ ಅಲ್ಲ ಇದು ವ್ಯಾಪಾರದಲ್ಲಿ, ಏನೋ ಕೈ ಹಿಡ್ಕೊಂಡು ಅಥವಾ ಇನ್ನೊಂದು ಏನು ಸೊನ್ನೆ ಮಾಡಿಕೊಂಡು ಯಾವ ರೀತಿ ನಡೆಯುತ್ತೆ ಅಂತ ವ್ಯಾಪಾರ?
ಹ್ಞೂ ಈಗ ಹೆಂಗ್ರಿ ಅಂತಂದ್ರೆ ಅದ ಹೇಳಿದ್ರಲ್ಲ, ಈಗ 4 ಲಕ್ಷ ಹೇಳಿದಾಗ ಅವನು 2 ಲಕ್ಷ ಕೇಳ್ತಾನ. ಕರೆಕ್ಟಾಗಿ ಎರಡೇ ಬಟ್ಟ ಹಿಡಿತಾನ. ಅರ್ಧಕ್ಕರ್ಧ ಕೇಳ್ತಾನೆ ರೀ ಅವ.
ಹ್ಞೂ ಹ್ಞೂ ಹ್ಞೂ.
ಅರ್ಧಕ್ಕರ್ಧ ಏ ಆಗಲ್ಲ,
ಅಂದ್ರೆ ಈಗ ನೀವು ನನಗೆ ಇದನ್ನು ನಿಮ್ಮ ಮೋರಿ ಕೊಡಕತ್ತೀರಿ, ನೀವೇನಂತೀರಿ, ನಂದು 4 ಲಕ್ಷ ಅಂತ ಹಿಡ್ಕೊಂತೀರಿ, ನಾನು ಯಾವಾಗ ಚೇಂಜ್ ಮಾಡ್ತೀನಿ ಹಿಂಗೆ 2ಕ್ಕೆ.
ಹಾಂ ಹಾಂ 2 ಲಕ್ಷ ಅಂತೀರಿ.
ಹಾಂ
ಆಮೇಲೆ ನೋಡಿ ಹೇಳ್ರಿ ಅಂತ ಹೇಳ್ತೀರಿ ನೀವು.
ಹಾಂ.
ನೋಡಿ ಹೇಳಂದ್ರೆ ನಾನೇನು ಮಾಡ್ತೀನಿ ಅಂದ್ರೆ ಒಂದು ಇವನು ಕಡಿಮೆ ಕೊಡು ಅಂತ ಒಂದು 50,000 ಕಡಿಮೆ ಕೊಡಪ್ಪ ಹಂಗಾರ 3.5 ಲಕ್ಷ.
ಹೆಂಗೆ ಗೊತ್ತಾಗುತ್ತೆ ಅವರಿಗೆ?
ಇಲ್ಲ 50,000 ಕಡಿಮೆ ಅಂದ್ರೆ 3.5 ಲಕ್ಷ ಆಕತಿ.
ಹಾಂ.
ಅವ್ರು 4 ಲಕ್ಷ ಹೇಳಿದಾಗ ಆಮೇಲೆ ನೋಡಿ ನೀವು 2 ಕೇಳಿರ್ತೀರಿ, ಅವ್ರು ನೋಡಿ ಹೇಳಿ ಅಂತ ನೀವು ಅಂತೀರಿ.
ಹ್ಞೂ. ಹಾಂ
ಅವಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದು 50,000 ಕಡಿಮೆ ಕೊಡ್ರಿ ಅಂತ
ಹಾಂ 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 ಹಾಂ. ಅಂದ್ರೆ ಫಸ್ಟಿಗೆ 4 ಲಕ್ಷ ಹೇಳಿರ್ತೀರಿ.
ಹೇಳ್ತಾರ. ಇವನ್ ಕಡಿಮೆ ಕೊಡ್ರಿ, ಇವ್ನು ಕಡಿಮೆ ಕೊಡ್ರಿ ಅಂದ್ರೆ 50,000 ಕಡಿಮೆ ಕೊಡ್ರಿ ಅಂತ.
ಹಾಂ ಹಾಂ. ಅಂದ್ರೆ ಪಕ್ಕದಾಗ ನೋಡೋರಿಗೆ ಗೊತ್ತಿರಲ್ಲದು, ಕೊಡೋರಿಗೂ ತಗೊಳೋರಿಗೂ.
ಗೊತ್ತಾಗಲ್ರಿ. ಯಾಕಂತಂದ್ರೆ ಈಗ ಏನಾಗ್ತೈತಿ ಅಂತಂದ್ರೆ ಯಾಕೆ ಕೈ ಮುಚ್ಚಿ ಮಾಡ್ತಾರ ಅಂತಂದ್ರೆ, ಈಗ ನಾವು 50,000 ರೂಪಾಯಿ ಕೇಳಿಬಿಟ್ಟಿದ್ದೀವಿ ಹೋರಿನ.
ಹ್ಞೂ
ಒಂದು ಹೋರಿ ಎಕ್ಸಾಂಪಲ್ 50,000 ರೂಪಾಯಿ ಕೇಳಿದ್ವಿ, ಇನ್ನೊಬ್ರಿಗೆ ಗೊತ್ತಾಗಲ್ಲ. ಅವ್ರು ಏನು ಮಾಡ್ತಾರೆ 60,000ಕ್ಕೆ ತೊಗೋಬೇಕಂತ ಇರತ್ತೆ ಅವ್ರಿಗೆ.
ಹ್ಞೂ.
ಅಂದ್ರೆ ನಮ್ಮದು ನಿಮ್ಮದು ಮೈಂಡ್ ಒಂದೇ ಇರಲ್ಲ.
ಸ್ವಲ್ಪ ಚೇಂಜ್ ಇರುತ್ತೆ. 60,000ಕ್ಕೆ ತೊಗೊಬೇಕಂತಿರತ್ತೆ.
ಚೇಂಜ್ ಇರುತ್ತೆ.
ಈಗ ನಾವು ಬಾಯಿ ಬಿಟ್ಟು ಮಾತಾಡಿದ್ವಿ ಅಂದ್ರೆ ಅವರು 50,000ಕ್ಕೆ ಯಾರ, ಹಂಗಾರೆ ಇನ್ನೊಂದು 1,000 ಹೆಚ್ಚು ಕೊಡೋಣ, 51 52 ಕೊಟ್ಟು ತೊಗೊಂಬಿಡೋಣ.
ಅಂದ್ರೆ ಈಗ ಬಾಯಿ ಬಿಟ್ಟು ಮಾತಾಡಿದ್ರೆ ಒಂದು 10,000 ಹೆಚ್ಚಿಗೆ ಆಗುತ್ತೆ,
ಹಾಂ, ಬಾಯಿ ಬಿಟ್ಟು ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತೆ ವ್ಯಾಪಾರ.
ಗೊತ್ತಾಗ್ಬಿಡ್ತೈತಿ.
ಅದಕ್ಕೆ ಮುಚ್ಚಿ ವ್ಯಾಪಾರ ಮಾಡೋದು.
ಹಾಂ ಹಾಂ. ಅಂದರೆ ಇದು ಯಾವಾಗಲೂ ಇದೇ ರೀತಿ ಬಂದೈತಿ, ಈಗೂ ಕೂಡ ನಿಂಗೆ ನಡೀತೈತಾ?
ಹೌದು, ಯಾವಾಗಲೂ ಈಗೂ ಕೂಡ ಹಂಗೆ ನಡೀತ್ರಿ.
ಹಾಂ ಹಾಂ.
ಇನ್ನು ಕೆಲವು ಮಂದಿಗೆ ಗೊತ್ತಿರಲ್ಲ, ಅವರು ಕರ್ಕೊಂಬಂದಿರ್ತಾರೆ ಮಾಹಿತಿ ಇದ್ದಾರನ್ನ, ಏ ಸ್ವಲ್ಪ ಬರ್ರಿ ಅಂತೇಳಿ.
ಹ್ಞೂ ಹ್ಞೂ.
ಈಗ ಅವರು ಬ್ಯಾರೇನ ಆಕತ್ರಿ ಅದು. ಹೆಂಗಂತಂದ್ರೆ, ಏ ಇವ್ನ ಕೈ ಗೊತ್ತಿಲ್ಲ, ಕಡಿಮೆ ಕೇಳೋಣ ಅಂತ ಹಿಂಗೆ ಆಕತಿ ಅಂತಂದು ಕೈ ಗೊತ್ತಿದ್ರೆ ಸ್ವಲ್ಪ ವ್ಯಾಪಾರದ ನಾಲೆಜ್ ಐತಿ ಅಂತ ಅರ್ಥ.
ಹಾಂ. ಅಂದರೆ ಇದು ಎತ್ತಿನ ವ್ಯಾಪಾರಕ್ಕೆ ಬಂದರೆ ಕೈ ವಿಚಾರ ಗೊತ್ತೇ ಇರಬೇಕು, ಅಂದರೆ ಹೆಂಗೆ ವ್ಯಾಪಾರ ಆಗುತ್ತೆ ಅನ್ನೋದು.
ಹೌದು ರೀ. ಮತ್ತು ಈಗ ಗೊತ್ತಿಲ್ಲದವ್ರಿ ಅನಿವಾರ್ಯ, ಅವ್ರೊಬ್ರು ಬಾಯಲ್ಲೇ ಹೇಳ್ತಾರೆ, ಇಲ್ಲ ಅಂದ್ರೆ ಒಬ್ರು ಕೈ ತಿಳಿಯೋರು ಕರ್ಕೊಂಬಂದಿರ್ತಾರೆ ಅವ್ರು, ನೀವು ಬರ್ರಿಪ್ಪ ನಮ್ಮ ಎತ್ತು ಮಾರ್ಬೇಕು ಅಂತೇಳಿ.
ಹ್ಞೂ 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 ಹ್ಞೂ. ಅಂದರೆ ಈಗಿನ ವಯಸ್ಸಿನವ್ರಿಗೆ ಇದು ಗೊತ್ತೈತಾ, ಕಲ್ತಾರ?
ಯಾಕೆ ಗೊತ್ತೈತೆ ಸರ್, ಯಾಕೆ ಕಲಿತಾರೆ ಈಗೆಲ್ಲ ಹುಡುಗರು ಫಾಸ್ಟ್ ಅದಾರ, ಫಾಸ್ಟ್ ಅದಾರ.
ಅಂದರೆ ಒಂಥರ ಈಸಿ ಐತಿ ಕಲಿಯೋಕೆ.
ಈಗೇನು ಕಂಪ್ಯೂಟರ್ ಯುಗ ಆಗ್ಯದ, ಕಲಿತಾರೆ ರೀ, ತಡ ಮಾಡಲ್ಲ, ಕಲಿತಾರೆ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಇಂಟ್ರೆಸ್ಟ್ ಇದ್ದವ್ರು ಕಲಿತಾರೆ, ಇಂಟ್ರೆಸ್ಟ್ ಇಲ್ಲದವ್ರು ಕಲಿಯಲ್ಲ. ಬಾಯಿ ಬಿಟ್ಟ ಕೇಳೋಣ ಅಥವಾ ಯಾರೋ ಮಾಹಿತಿ ಇದ್ದವ್ರು ಕರ್ಕೊಂಡು ಹೋಗೋಣ ಅಂತಾರೆ ಅಷ್ಟೇ.
ಹೌದೌದು, ಹಿಂಗೂ ಬರ್. ವಯಸ್ಸು ಎಷ್ಟು? ಫಸ್ಟ್ ವಯಸ್ಸು ಎಷ್ಟು ಅಂತ ಹೇಳ್ಬಿಡಿ.
19 ಅಣ್ಣ.
19.
ಹಾಂ ಅಣ್ಣ.
ಈಗ ಹುಡುಗ್ರು ಏನು ಮಾಡ್ತಾರೆ ಗೊತ್ತಾ ನಿಮ್ಮ ವಯಸ್ಸಿನಾಗ?
ಹಾಂ ಅಣ್ಣ, ಹೌದಣ್ಣ, ಗೊತ್ತೈತಿ.
ನೀವ್ ಯಾಕೆ ಇದಕ್ಕೆ ನಿಂತೀರಿ ಅಂತ?
ಅಂದ್ರೆ ನಾ ಅದಕ್ಕೆ ನಿಂತ್ರೆ ಹಾಳಾಕೇವಿ.
ಅದಕ್ಕೆ ನಿಂತ್ರೆ ಹಾಳಾಕಿರಿ, ಇದಕ್ಕೆ ನಿಂತ್ರೆ
ಇದಕ್ಕೆ ನಿಂತ್ರೆ ಏನೋ ಒಂದು ನಾಲ್ಕು ದುಡ್ಡು ಆದ್ರೆ ನಮ್ಮ ಮುಂದೆ ನಮ್ಮ ಜೀವನಕ್ಕೆ, ನಮ್ಮ ಹೆಂಡ್ರಿ ಮಕ್ಕಳ ಜೀವನಕ್ಕೆ ಬರ್ತೈತಿ ಅಂತ ಹೆಸರು.
ಈಗ ರೈತರಿಗೆ ಎಣ್ಣೆ ಕೊಡಲ್ಲ ಅಂತಾರೆ, ಮತ್ತೆ ನೀವೇ ಹೆಂಡ್ರ ಮಕ್ಳಿಗೆ ಯೋಚನೆ ಮಾಡಕತ್ತೀರಿ.
ಹಾಂ ಅಣ್ಣ.
ಈಗಿನ ಜನ ರೈತರಿಗೆ ಹೆಣ್ಣು ಕೊಡಲ್ಲ ಅನ್ನಕತ್ತಾರೆ, ಯಾಕಂದ್ರೆ ನಮಗೆ ಸ್ಟ್ಯಾಂಡರ್ಡ್ ಬೇಕಂತ.
ಹೌದೇನ? ಆ ಹಣೆ ಬರಣ ಅದು, ಆ ಮನೆ ಬರೋಣ ಅದು.
ಹಣೆ ಬರ.
ಹ್ಞೂ, ತಲೆ ಕೆಡ್ಸೋಂಗಿಲ್ಲ ನಾವೆಲ್ಲ.
ಓಕೆ. ಅಲ್ಲ, ರೈತರಿಗೂ ಒಂದು ಹೆಣ್ಣು ಹುಡ್ಕೊಂಬರೋ ಒಂದು ಟೈಮ್ ಬರಲಿ ಅಂತ.
ಹಾಂ, ಇವಣ ಬಾರ ಇಷ್ಟು ಹೋದವು ಅಷ್ಟು ನಮ್ಮ ಇವು.
ತೋರಿ ಅಷ್ಟು ನಿಮ್ಮವ್ವ? ಹಾಂ ಹಾಂ. ಅಂದ್ರೆ ಅಷ್ಟು ನಿಮ್ಮ ಸ್ವಂತಕ್ಕೆ ಇರೋದು.
ಹ್ಞೂ, ಸ್ವಂತಕ್ಕೆ ಸ್ವಂತ ರೊಕ್ಕದ ಒಂದು 20 ಜೊತೆ ಕಾಣ.
ಎಷ್ಟು ಜೊತೆ ಇದಾವೆ ಹಂಗಾದ್ರೆ? 20 ಜೊತೆ.
ಅವು ಇಷ್ಟು ಹೋದವು ಕಡಿವು.
ಒಂದು ಜೊತೆಗೆ ಎಷ್ಟು ಎಷ್ಟು ಲಕ್ಷ ಇರ್ಬೋದು? ಲಕ್ಷನಾ ಸಾವಿರನಾ?
ಆ ನನ್ನ ಅಂದ್ರೆ ನಾ ದನದ ಮ್ಯಾಲೆ ಇವಕ್ಕೆ ರೇಟ್ ಬೇರೆ ಅವು, ಬೇರೆ ಅವು, ಬೇರೆ ಅವು ಹಿಂಗೆ.
ಹ್ಞೂ ಹ್ಞೂ. ಓಕೆ, ಈಗ ಅಂದಾಜಿಗೆ ಹೇಳ್ಬಿಟ್ರಿ 20 ಜೊತೆ ಇದಾವೆ ಅಂತ ಹೇಳಕತ್ತೀರಿ.
ಹ್ಞೂ,
ಅಂದಾಜಿಗೆ ಎಷ್ಟು ಲಕ್ಷ ಐತಿ ನಿಮ್ಮ ಕೈಯಾಗ?
ಈಗಣ ಕೈಯಾಗಿಲ್ಲ, ಎಲ್ಲ ದುಡ್ಡು ಹಾಕ್ಬಿಟ್ಟಿದ್ದೀವಿ ದನಕ್ಕೆ.
ಹಾಂ, ಅದೇ ಅದರಲ್ಲಿ ಇದ್ರೂ ನಿಮ್ಮದೇ ಅದು ಒಟ್ಟಿಗೆ, ಅದನ್ನೇ ನಿಮ್ಮದೇ ದುಡ್ಡು.
ಈಗ ನಾ ಒಂದು 30 ಲಕ್ಷ ರೂಪಾಯಿ ಅಣ್ಣ, 30 ಲಕ್ಷ.
ಹ್ಞೂ, 30 ಲಕ್ಷ ರೂಪಾಯಿ. 30 ಲಕ್ಷನ ಆರಾಮ ಫೀಲ್ಡಲ್ಲಿ ಬಿಟ್ಕೊಂಡು ನಿಂತ್ಕೊಂಡಿರಿ.
ಹ್ಞೂ ಹ್ಞೂ. ಹಾಂ ಅಣ್ಣ.
ಯಾರಾದ್ರೂ ಹಿಂಗೆ ಕ್ಯಾಶ್ ಬಿಟ್ಟು ಹೋಕಾರ?
ಇಲ್ಲ ನಾ ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗಲ್ಲ,
ಒಂದು 10 ರೂಪಾಯಿ ಬಿಟ್ಟು ಹೋಕಾರ? 10 ರೂಪಾಯಿ ಬಿಟ್ರೆ ಚಾಕ್ ಆಕತಿ ಅಂತ ತಗೊಂಡು ಹೋಕಾವಿ.
ಬಿಟ್ಟು ಹೋಗಲ್ಲ ನಾ.
ಅಲ್ಲ ಅಲ್ಲ, ಅದನ್ನೇ ಹೇಳಕತ್ತಿರೋದು. 30 ಲಕ್ಷನ ನಾವು ಒಂಥರ ಫೀಲ್ಡಲ್ಲಿ ಖಾಲಿಯಾಗಿ ಆರಾಮಾಗಿ ಎಲ್ಲರೂ ನೋಡ್ಲಿ ಅಂತ ನಿಲ್ಸ್ಕೊಂಡಿವಿ.
ಇಲ್ಲ, ನಾ ಬಿಟ್ಟು ಹೋಗಲ್ಲ, <laughs> ಬಿಡಲ್ಲ ನಾ, ಯಾರು ಯಾರು ಬಿಡೋಂಗಿಲ್ಲ.
ಅಮ್ಮ ಒಂದು 30 ರೂಪಾಯಿ ಬಿಡ್ಲಿ ನೋಡೋಣ, ಯಾರು ಸಾಧ್ಯತೆ ಇದ್ರೆ. ರೈತರಿಗತ್ತಂದ್ರೆ ಹಿಂಗೆ ಇರ್ಬೋದಂತ. ಕಾರು ಬಿಡಲ್ಲ ಹಿಂಗೆ.
ಇಲ್ಲ, ನಾ ಬಿಡೋಂಗಿಲ್ಲ,
ಕಾರ್ ಬಿಟ್ರೆ ಬೇಕಾದ್ರೆ ಯಾರು ಎತ್ಕೊಂಡು ಹೋಗ್ಬೋದು. ಎತ್ತು ಎತ್ಕೊಂಡು ಹೋಗೋದ ಯಾಕಂದ್ರೆ ಮುಟಕರ ಆಗತ್ತೆ ಅವ್ರಿಗೆ.
ಆಗೋಲ್ಲ ನಾ.
ಟೋಟಲ್ 20 ಜೊತೆ ಇದಾವ್ರಿ.
ಹಾಂ,
ಹಾಂ ಹಾಂ. ಯಾವ್ಯಾವ ಜೊತೆ ಇದಾವೆ ನಿಮ್ಮ ಹತ್ರ ಈಗ?
ಇವು ಇದೊಂದು ಸಾಲನ, ಅಲ್ಲಿ ಐತಿಲ್ಲ ಅದೊಂದು ಸಾಲು.
ಹ್ಞೂ. ಇದು ಯಾವ್ದು ಇದು?
ಇದು ಹಳ್ಳಿಕಾರನ ಇದು.
ಜಾತಿ ಜಾತಿ ಹಳ್ಳಿಕಾರ ಅಂತ.
ಹ್ಞೂ, ಹಳ್ಳಿಕಾರ.
ಹಾಂ ಹಾಂ. ಎಷ್ಟಲ್ಲಿನಾಗ ಐತಿ ಇದೀಗ? ಎಷ್ಟು ವರ್ಷದ್ದು ಅಂದಾಜು?
ಇವು ಆರು ಅದಾವಣ. ಇವು ಅಂದಾಜು ಒಂದು 4-5 ವರ್ಷದ.
4-5 ವರ್ಷ.
ಹ್ಞೂ,
ಹಾಂ ಹಾಂ ಹಾಂ.
ಎಷ್ಟು ಲಕ್ಷ ಹೇಳ್ತೀರ ಹಂಗೆ ಅಂದಾಜು ಹೇಳೋದಾದ್ರೆ?
ಇವಕ್ಕೆ 1.85.
1.80 ಲಕ್ಷ, 1,80,000. ಆ ಕಡೆ ಅದು ಜವಾರಿ, ಜವಾರಿ ಅಂತ ಹೇಳ್ತಾರಲ್ಲ, ಅದು ಯಾವುದು?
ಇವನ ಜವಾರಿ.
ಅದು ಜವಾರಿ.
ಹಾಂ, ಜವಾರಿ.
ಹಾಂ, ಅದು ರೇಟ್ ಏನಿರ್ಬೋದು ಹಂಗೆ?
ಅವು 1.20 ಹೇಳ್ತಾನೆ ನಾವು.
1.20.
ಹಾಂ, ಇದು ಹಳ್ಳಿಕಾರನ ಇದಕ್ಕಿಂತ ಜಾತಿ ಆಕತಿ.
ಇದು ಯಾವುದು? ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇದು ಬರುತ್ತೆ.
ಹ್ಞೂ, ಜಾಸ್ತಿ.
ಹಾಂ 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 ಹಾಗಾದ್ರೆ ಅಷ್ಟು ಇಲ್ಲಿರೋದೆಲ್ಲ ನಿಮ್ಮದೇನೆ?
ಹಾಂ, ನಮ್ದೇನು ಅಷ್ಟು ಹೌದು.
ಹ್ಞೂ.
ಅವ್ರು ಒಬ್ರು ಅದಾರ ಹಿಂಗಾಗಿ.
ಹಾಂ, ಅಪ್ಪರ ಜೊತೆ ಇದಕ್ಕೆ ನಿಂತ್ರೆ.
ಹಾಂ, ಆಯ್ತು.
ಇದು ಅಮರಾವತಿ ಅಂತ ಅಂದ್ರಲ್ಲ, ಅದು ಯಾವುದು?
ಅಮರಾವತಿ ಐತೆ ನೋಡು ಆ ಜಾತಿ. ಅಲ್ಲಿ ನಿಂತ ಕೋಡಿಗೆ ಹೂ ಹಾಕಿವಲ್ಲ, ಅವು ದೊಡ್ಡ ಜಾತಿ.
ಎಲ್ಲೈತಿ? ಹಾಂ ಹಾಂ, ಬರ್ರಿ ತೋರಿಸ್ತೀರ ಒಂದು ಸ್ವಲ್ಪ. ಅದು ಏನು ಸ್ಪೆಷಲ್? ಅದು ಹೆಸರು ಹೆಂಗೆ ಬಂತು ಅಮರಾವತಿನ ಏನದು?
ಅಮರಾವತಿ ಜಾತಿನ.
ಅದೇ ಹೆಂಗೆ ಬಂತು ಹೆಸರು ಅಮರಾವತಿ ಅಂತ ಏನಾರ?
ಅಂದ್ರೆ ನಾ ಅದು ಜಾತಿ ಒಳ್ಳೆ ಜಾತಿ.
ಹಾಂ,
ಜಾತಿ ಭಾಳ ಬಿರ್ಸು. ಹೈ ಇದು ಜಾತಿನ ಹೈ ಬಿರ್ಸು, ಭಾಳ ಬಿರ್ಸು.
ಇದೆ. ಇದರಲ್ಲಿ ಕಲರು ಬೇರೆ ಬೇರೆ ಥರ ಇರುತ್ತೆ ಏನು ಒಂದೇ ಥರ ಕಲರ್ ಇರುತ್ತಾ ಹಿಂಗೆ?
ಅಣ್ಣ ಬೇರೆ ಬೇರೆ ಇರ್ತೈತಿ. ಈಗ ಒಂದೇ ಥರ ಅಂದ್ರೆ ಮಾಂಸ ಬಿಳಿ.
ಹ್ಞೂ ಹ್ಞೂ, ಎರಡೇ ಕಲರ್.
ಹ್ಞೂ, ಎರಡು ಥರ. ಹಾಂ, ಎದಕ್ಕೂ ಬಗ್ಗಂಗಿಲ್ಲ.
ಹೊಲದಲ್ಲೆಲ್ಲ ಜಾಸ್ತಿ ಉಳುಮೆ ಮಾಡೋಕ್ಕೆಲ್ಲ ಪಡಾಗುತ್ತೆ, ಬಗ್ಗಂಗಿಲ್ಲ.
ಇಲ್ಲ, ಹುದ್ಲ ಹೊಡೆದೇವು ಅಂದ್ರೆ ಜಕ್ಕೊಂಡು ಹೋಕ್ಕವು.
ಹಾಂ. ಹ್ಞೂ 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 ಏನಂದ್ರಿ?
ಹ್ಞೂ, ಹುದ್ಲಾಗ ಈಗ ಹೊಗ್ಗಳೆ ಹೊಡಿತೇವಲ್ಲ, ಕಸುಲಿ ಹೊಕ್ಕವು ಜಕ್ಕೊಂಡು.
ಹಾಂ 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 ಹಾಂ, ಓಕೆ. ಸ್ನೇಹಿತರೆ, ಇದುವರೆಗೂ ನೋಡಿದ್ರಲ್ಲ ಒಂದು ಎತ್ತಿನ ಸಂತೆ, ಎತ್ತಿನ ಜಾತ್ರೆ ಅಂತಲೇ ಹೇಳಿದ್ದೆ. ಈ ಒಂದು ಎತ್ತಿನ ಜಾತ್ರೆ ಎಲ್ಲ ಒಂದು ಮುಖ್ಯ ಅಂಶಗಳು ನಿಮ್ಮ ಹತ್ರ ಒಂದು ತೆರೆದಿಡೋ ಒಂದು ಕೆಲಸ ಮಾಡಿದ್ವಿ. ಕೊನೆಯದಾಗಿ ಏನಿಲ್ಲ, ಇದುವರೆಗೂ ನೋಡಿದ್ರಿ, ಎಲ್ಲ ಒಂದು ವಿಡಿಯೋ ನೋಡಿದ್ರಿ. ಇದರಲ್ಲಿ ಎಲ್ಲ ನಮ್ಮ ಅಜ್ಜರು ಕೂಡ ಎಲ್ಲ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು, ಒಂದು ಮಾಹಿತಿ ತುಂಬಾ ಚೆನ್ನಾಗಿ ಸಿಕ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಣ್ಣ ಸ್ವಲ್ಪ ಇಲ್ಲಿ ಹಿಡಿ, ಇಲ್ಲಿ ಹಿಡಿ.
ಬರಕತ್ತೀಯೋ ಬರಕತ್ತಿ. ಯಾವ ಊರಿನಿಂದ?
ಕಣವಳ್ಳಿ.
ಕಣವಳ್ಳಿ. ಹೆಸರೇನು?
ಏ ಸಾಕು ಬಿಡು.
ಬಾಯಿಲಿ. ಸ್ನೇಹಿತರೆ, ನೋಡಿರಲ್ಲ, ಇದುವರೆಗೆ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ವಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ. ರೈತರಿಗೆ ಒಂದು ಸಪೋರ್ಟ್ ಯಾವಾಗಲೂ ಇದ್ದೇ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡೋಣ. Thank you, take care, bye.